ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಆರ್ಸಿಬಿ ಅಭಿಮಾನಿಗಳಿದ್ದೀರಾ, ಸೊ ಅಂಥವ್ರಿಗೆ ಒಂದೊಳ್ಳೆ ದೊಡ್ಡ ಬ್ರೇಕಿಂಗ್ ನ್ಯೂಸು, ಒಂದು ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಕೊಳ್ಳಿ, ಆರ್ಸಿಬಿ ಎಸ್ಆರ್ಎಚ್ ಮ್ಯಾಚ್ ಬಂದುಬಿಟ್ಟು 23rd May ಅಂತಂದರೆ ಶುಕ್ರವಾರ ಐತೆ, 23rd May ತಾರೀಕು ಐತೆ. ಸೊ ಆ ಒಂದು ಆರ್ಸಿಬಿ ಎಸ್ಆರ್ಎಚ್ ಪಂದ್ಯ ನಮ್ಮ ಒಂದು ಚಿನ್ನಸ್ವಾಮಿ ಇದು ಸ್ಟೇಡಿಯಂನಲ್ಲಿ ಐತೆ. ಆ ಒಂದು ಪಂದ್ಯ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲ್ಲ. ಆರ್ಸಿಬಿ ಎಸ್ಆರ್ಎಚ್ ಪಂದ್ಯ ಬಂದುಬಿಟ್ಟು ನಮ್ಮ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲ್ಲ. ಸೊ ಏನಕ್ಕೆ ನಡೆಯಲ್ಲ? ಸೊ ಆರ್ಸಿಬಿ ಎಸ್ಆರ್ಎಚ್ ಪಂದ್ಯ ಬಂದುಬಿಟ್ಟು ಅದು ಶಿಫ್ಟ್ನ ಮಾಡವ್ರೆ. ಸೊ ಏನಕ್ಕೆ ಶಿಫ್ಟ್ನ ಮಾಡವ್ರೆ ಅಂತ ನೋಡೋದಾದರೆ, ಮೊನ್ನೆ ಕೆಕೆಆರ್ ಮತ್ತು ಆರ್ಸಿಬಿ ಮ್ಯಾಚ್ ಬಂದುಬಿಟ್ಟು ಧಾರಾಕಾರವಾಗಿ ನಮ್ಮ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವ ಕಾರಣದಿಂದ ಕೆಕೆಆರ್ ಮತ್ತು ಆರ್ಸಿಬಿ ಪಂದ್ಯ ಕಂಪ್ಲೀಟಾಗಿ ರದ್ದಾಗಿತ್ತು. ಸೊ ಆ ಕಾರಣದಿಂದ, ಸೊ ಆ ಮ್ಯಾಚು ಕಂಪ್ಲೀಟಾಗಿ ರದ್ದಾಗಿರೋದ್ರಿಂದ ಅಬಾಂಡನ್ಡ್ ಅಂತ ಕೊಟ್ಬಿಟ್ಟು ಆರ್ಸಿಬಿ ಮತ್ತು ಕೆಕೆಆರ್ಗೆ ಒಂದೊಂದು ಪಾಯಿಂಟ್ನ ಕೊಟ್ಟಿದ್ದರು. ಸೊ ಅಲ್ಲಿಂದ ಡೈರೆಕ್ಟಾಗಿ ಕೆಕೆಆರ್ಗೆ ಚಾನ್ಸ್ ಇತ್ತು. ಸೊ ಅಲ್ಲಿಂದ ಡೈರೆಕ್ಟಾಗಿ ಎಲಿಮಿನೇಟ್ ಆಗಿಬಿಡ್ತು. ಒಂದು ಪಾಯಿಂಟ್ ಸಿಗೋದ್ರಿಂದ ಕೆಕೆಆರು ಅಲ್ಲಿಂದ ಡೈರೆಕ್ಟಾಗಿ ಎಲಿಮಿನೇಟ್ ಆಯಿತು. ಈಗ ನೋಡ್ಕೊಳ್ಳಿ, ಸೊ ಆಗಿದ್ದರೆ ಎಸ್ಆರ್ಎಚ್ ಆರ್ಸಿಬಿ ಪಂದ್ಯ ಎಲ್ಲಿಗೆ ಶಿಫ್ಟ್ನ ಮಾಡವ್ರೆ ಅಂತ ನೋಡ್ಕೊಳ್ಳೋದಾದರೆ, ಸೊ ಎಸ್ಆರ್ಎಚ್ ಆರ್ಸಿಬಿ ಪಂದ್ಯ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಿರೋ ಕಾರಣದಿಂದ ಸೊ ಲಕ್ನೋಗೆ ಆ ಒಂದು ಪಂದ್ಯನ ಡೈರೆಕ್ಟಾಗಿ ಶಿಫ್ಟ್ನ ಮಾಡವ್ರೆ. ಈಗ ನಮ್ಮ ಆರ್ಸಿಬಿ ಟೀಮು ಡೈರೆಕ್ಟಾಗಿ ಕ್ವಾಲಿಫೈನ ಆಗೈತೆ ಜಿಟಿ ಗೆಲ್ಲೋದ್ರಿಂದ. ಸೊ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಯಾರೆಲ್ಲ ಆರ್ಸಿಬಿ ಅಭಿಮಾನಿಗಳಿದ್ದೀರಾ. ಸೊ ಡೈರೆಕ್ಟಾಗಿ ಆರ್ಸಿಬಿ ಕ್ವಾಲಿಫೈ ಆಗೈತೆ. ಸೊ ಇನ್ನೂ ಎರಡು ಪಂದ್ಯ ಆರ್ಸಿಬಿ ಫ್ಯಾನ್ಸ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಮತ್ತು ಆರ್ಸಿಬಿ ಟೀಮ್ಗೆ. ಏನಕ್ಕೆ ಅಂತಂದರೆ ಟಾಪ್ 1, ಟಾಪ್ 2ನಲ್ಲಿ ಇರಬೇಕು ಆರ್ಸಿಬಿ. ಸೊ ಎರಡು ಮ್ಯಾಚು ಎಸ್ಆರ್ಎಚ್ ಮತ್ತು ಲಕ್ನೋಲೆಲ್ಲ ಐತೆ. ಸೊ ಆ ಒಂದು ಪಂದ್ಯ, ಎರಡು ಪಂದ್ಯ ಗೆಲ್ಲಬೇಕು ಆರ್ಸಿಬಿ. ಸೊ ಗೆದ್ದರೆ ಮಾತ್ರ ಟಾಪ್ 1, ಟಾಪ್ 2ನಲ್ಲಿ ಇರೋಕ್ಕೆ ಸಾಧ್ಯ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.